ನನಗೆ ಬಹಳ ಇಷ್ಟ ಆಗಿರೋದು ಈ ಸಿನಿಮಾದಲ್ಲಿ ಅಂತ ಹೇಳಿದ್ರೆ, ನಾನು ಉಡುಪಿ ಜಿಲ್ಲೆಯವನು, ಉಡುಪಿಯಲ್ಲಿ ಹುಟ್ಟಿ ಬೆಳೆದಿದ್ದು. ಉತ್ತರ ಕನ್ನಡದ ಕಡೆಗೆ ನನಗೆ ಬಹಳ ನಂಟಿತ್ತು. ನಾನು ಮೊದಲು ಆರ್ಕೆಸ್ಟ್ರಾದಲ್ಲಿ ಹಾಡ್ತಾ ಇದ್ದೆ, ಡ್ಯಾನ್ಸ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಉತ್ತರ ಕನ್ನಡದಲ್ಲಿ ಬಹಳಷ್ಟು ಕಾರ್ಯಕ್ರಮ ಕೊಟ್ಟಿದ್ದೀನಿ, ಬಹಳಷ್ಟು ಜನರನ್ನು ಭೇಟಿಯಾಗಿದ್ದೀನಿ. Matsyagandha ನಮ್ಮ karnataka ದ ಉತ್ತರ ಕನ್ನಡ ಜಿಲ್ಲೆಯ ಕತೆ. ನಮ್ಮ ರಾಜ್ಯದ ನಮ್ಮ ರಾಜ್ಯದಲ್ಲಿ ಒಂದು ನೂರು ಮೀಟರ್ ನೂರು ಕಿಲೋಮೀಟರ್ ಹೋದ್ರೂ ಬೇರೆ ಬೇರೆ ಆಚಾರ ವಿಚಾರ, ಊಟ, ಅದು ಇದು ಬೇರೆ ಎಲ್ಲ ಇದೆ. ನನಗೆ ಬಹಳಷ್ಟು ಹತ್ರ ಆಗೋದು ನಮ್ಮ ಕಥೆಯನ್ನ ಹೇಳ್ತಾ ಇದ್ದಾರೆ ನಿರ್ದೇಶಕರು, ನಮ್ಮ karnataka ರಾಜ್ಯದ ನಮ್ಮ ಜಿಲ್ಲೆಯ ಕಥೆಯನ್ನ ಹೇಳ್ತಾ ಇದ್ದಾರೆ. ಅದು ನನಗೆ ಬಹಳ ಖುಷಿ ಕೊಟ್ಟಿರೋದು, ತುಂಬ ಹೆಮ್ಮೆ ಅನ್ಸಿರೋದು. ಆ್ಯಂಡ್ DevrajPoojary ಅವ್ರ ಬಗ್ಗೆ ಪ್ರಾರಂಭಿಸಬೇಕು ಅಂತ ಹೇಳಿದ್ರೆ, ಒಬ್ಬ ನಿರ್ದೇಶಕರು ಯಾವಾಗಲೂ ಟೆಕ್ನಿಕಲಿ ಬಹಳಷ್ಟು ಸೌಂಡ್ ಆಗಿರ್ಬೇಕಂತೆ. ಬರವಣಿಗೆ ಮಾತ್ರ ಅಲ್ಲ, ಬರೆಯೋದು ಒಂದು, ಎಕ್ಸಿಕ್ಯೂಟ್ ಮಾಡೋದು ಇನ್ನೊಂದು. ಸೊ ಎರಡರಲ್ಲೂ ನಿಸ್ಸೀಮರು ನಮ್ಮ DevrajPoojary ಅವರು. ನನಗೆ ಬಹಳ ಖುಷಿ ಇದೆ ಆ್ಯಂಡ್ ಹೆಮ್ಮೆ ಇದೆ ಇವ್ರ ಜೊತೆ ವರ್ಕ್ ಮಾಡಿರುವಂಥದ್ದು. ಆ್ಯಂಡ್ ಇನ್ನೊಂದು PrashanthSiddi, ಅದ್ಭುತವಾದ ನಟ, ಎಲ್ಲರಿಗೂ ಗೊತ್ತು ಅದ್ಭುತವಾದ ನಟ ಅಂತ. ಬಟ್ ನನಗೆ ಆಮೇಲೆ ಗೊತ್ತಾಗಿದೆ ಇಂಥ ಒಳ್ಳೆ ಕಲೆ ಅವರಲ್ಲಿ ಇದೆ ಸಂಗೀತದ್ದು ಅಂತ. ಯಾವುದೇ ಒಂದು ಹಾಡನ್ನ ಒಂದು ಇಪ್ಪತ್ತು ಇಪ್ಪತ್ತೈದು ಸಾರಿ ಕೇಳಿದ ಮೇಲೆ ಇಷ್ಟ ಆಗುತ್ತೆ. ಇವ್ರ ಹಾಡು ಇಪ್ಪತ್ತು ಸೆಕೆಂಡ್ ಕೇಳಿದ್ರೆ ಸಾಕು, ಇಷ್ಟ ಆಗುತ್ತೆ. ಅಂತ ಒಂದು ಅದ್ಭುತವಾದ ಸಂಗೀತ ನಿರ್ದೇಶಕರು. ಅವರು ಬಂದಿರುವಂಥ, ಹುಟ್ಟಿ ಬೆಳೆದಿರುವಂತಹ ರೀತಿ, ಅವ್ರು ಬಂದಿರುವಂಥ ಸಮುದಾಯದ ಒಂದು ಸೊಗಡು ಅವರ ಹಾಡುಗಳಲ್ಲಿ ಕೇಳ್ತಾ ಕೇಳುತ್ತೆ. ಇನ್ನಷ್ಟು ಹಾಡುಗಳನ್ನು ಅವ್ರು ಮಾಡಬೇಕು ಅನ್ನೋದು ನನ್ನ ಆಸೆ. ಆ್ಯಕ್ಟರ್ ಆಗಿ ಹೇಗೂ ಅವರು ಎಸ್ಟಾಬ್ಲಿಷ್ ಆಗಿದ್ದಾರೆ. ಆ್ಯಂಡ್ ತಂಡದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಅಶೋಕ್ ಹೆಗ್ಡೆ ಸರ್ ಇದ್ದಾರೆ, ಕೈಲಾಶ್ ಸರ್ ಇದ್ದಾರೆ, ದಿಶಾ ಇದ್ದಾರೆ, ಆ್ಯಂಡ್ ನಾಗರಾಜ್ ಅವರು ಬರೀ ನಟ ಮಾತ್ರ ಅಲ್ಲ, ತಂಡ ಒಂದು ಪಿಲ್ಲರ್ ಆಗಿ ನಿಂತು ಕೆಲಸ ಮಾಡಿದ್ದಾರೆ. And complete team, Kailash sir, Bajrangi Loki sir, Saurav Lokesh sir and Sharath Lohith Ashwath sir, complete. ಇದರಲ್ಲಿ ನಾನು ಹೀರೋ ಅಂತ ಹೆಸರಿಗೆ ಮಾತ್ರ, ಆ್ಯಕ್ಚುಲಿ ಕಥೆನೇ ಇದರಲ್ಲಿ ಹೀರೋ. ಆ್ಯಂಡ್ ಎಲ್ಲರ ಪಾತ್ರವೂ ರಿಜಿಸ್ಟರ್ ಆಗುತ್ತೆ.